ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಟ್ಟರೆ ಕಾಂಗ್ರೆಸ್ ನಾಯಕರಿಗೆ ಖುಷಿಯಾಗುತ್ತೆ ಅಂತೇಳಿ ಜಗದೀಶ್ ಶೆಟ್ಟರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ರು. ಈ ಹೇಳಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಸಚಿವರಾಗಿರುವಂತಹ ಶಿವಾನಂದ್ ಪಾಟೀಲ್ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇದು ರಾಜಕೀಯ ವಿಚಾರ ಅಲ್ಲ, ಮೈಸೂರಿನ ಮೂಡಾ ವಿಚಾರ. ಜಗದೀಶ್ ಶೆಟ್ಟರ್ ಈ ಹೇಳಿಕೆ ಕೊಟ್ಟಿದ್ರೆ ಅವರು ನಮ್ಮ ಪಕ್ಷದವರ ಎನ್ನುವುದಾಗಿ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ ಶಿವಾನಂದ್ ಪಾಟೀಲ್. ಕೆಲ ದಿನಗಳ ಹಿಂದೆ ನಿಮ್ಮ ಪಕ್ಷದಲ್ಲೇ ಇದ್ರು ಅವರು. ಹುಬ್ಬಳ್ಳಿಯಲ್ಲಿ ಸಚಿವರಾಗಿರುವಂತಹ ಶಿವಾನಂದ್ ಪಾಟೀಲ್ ಈ ಹೇಳಿಕೆಯನ್ನ ಕೊಟ್ಟಿರೋದು. ಬೇಕಾದವರು ಬೇಕಾದನ್ನ ಹೇಳ್ತಾರೆ, ನಮ್ಮ ಪಕ್ಷದವರು ಹೇಳಿದ್ರೆ ಅದು ಬೇರೆ. ಜಗದೀಶ್ ಶೆಟ್ಟರ್ ಈ ಹೇಳಿಕೆ ಕೊಟ್ಟಿದ್ರೆ ಅವರು ನಮ್ಮ ಪಕ್ಷದವರ ಎನ್ನುವಂತ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ ಸಚಿವರಾಗಿರುವಂತ ಶಿವಾನಂದ ಪಾಟೀಲ್.
ಪ್ರಿಲಿಮಿನರಿ ಎಂಕ್ವೈರಿ ಇದೆ, ಕೊಟ್ಬಿಟ್ಟಿದ್ದಾರೆ. ಇದು ಕಾನೂನಿನ ಹೋರಾಟ ಮಾತ್ರ ಉಳಿದಿದೆ.
ಈಗ
ಕ್ಯಾಬಿನೆಟ್ ಕೂಡ ತಿಳಿಸಿದೆ ಅವರಿಗೆ, ಬಟ್ ಕ್ಯಾಬಿನೆಟಿನ ಅಭಿಪ್ರಾಯ ಅವ್ರು ಕನ್ಸಿಡರ್ ಮಾಡಿಲ್ಲ.
ಯಾಕೆ ರಾಜ್ಯಪಾಲರು ನಡೆ ಯಾಕೆ ಅಂತ ಇಷ್ಟ?
ಅದು ನಮಗೆ ಹೆಂಗೆ ಗೊತ್ತಾಗತ್ತೆ? ರಾಜ್ಯಪಾಲರು ಯಾರ ಮಾತಿಗೆ ಪ್ರೇರಣೆಗೆ ಒಳಗಾಗಿ ಮಾಡಿದಾರೆ ಅನ್ನೋದು ನಾವು ಹೇಳಕ್ಕಾಗತ್ತ?
ಒಂದೆಡೆ ಏನಾದರೂ ರಾಜ್ಯಪಾಲರು prosecution ಗೆ ಅನುಮತಿ ಕೊಟ್ಟರೆ FIR ಆಗ್ತದೆ ನ್ಯಾಯಾಲಯದಲ್ಲಿ. ಮುಂದಿನ ನಡೆ ಸರ್ ನಿಮ್ಮ ಸರ್ಕಾರದ, ನಿಮ್ಮ ಸಚಿವರು.
ಕಾನೂನಿನ ಹೋರಾಟ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್ ಮಂಡ್ಯಾಳ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕಲ್ಮೇಶ್, ಒಂದ್ ಕಡೆಯಲ್ಲಿ ಜಗದೀಶ್ ಶೆಟ್ಟರ್ ಕೊಟ್ಟಂತ ಹೇಳಿಕೆ, ಈ ಹೇಳಿಕೆಗೆ ತಿರುಗೇಟು ಕೊಡುವಂತ ಕೆಲಸವನ್ನ ಸಚಿವರಾಗಿರುವಂತ ಶಿವಾನಂದ್ ಪಾಟೀಲ್ ಮಾಡಿದ್ದಾರೆ. ಏನ್ ಹೇಳಿದ್ರು ಶಿವಾನಂದ್ ಪಾಟೀಲ್ರು?
ಸಂಪತ್, ಇವತ್ತು ಓವರಾಗಿ ಬಹಳ ಗಂಭೀರವಾದ ವಿಚಾರಗಳನ್ನ ಎಪಿಎಂಸಿ ಸಚಿವ ಶಿವಾನಂದ ಪಾಟೀಲ್ ಹಂಚಿಕೊಂಡಿರುವುದು. ಒಂದು ಪ್ರಮುಖವಾಗಿ prosecution, ಸಿಎಂ ವಿರುದ್ಧ prosecution ಗೆ ಅನುಮತಿಯನ್ನು ಕೊಟ್ಟ ಹಿನ್ನೆಲೆಯಲ್ಲಿ ಸಾಕಷ್ಟು ರೀತಿಯ ಗೊಂದಲವನ್ನು ಉಂಟಾಗುವ ಕೆಲಸವನ್ನ ಸಂವಿಧಾನಾತ್ಮಕ ಹುದ್ದೆಯಲ್ಲಿರ್ತಕ್ಕಂಥ ರಾಜ್ಯಪಾಲರು ಮಾಡ್ತಾ ಇದ್ದಾರೆ. ಕೇವಲ ಅವರು ಒಂದು ಆಡಳಿತ ದುರ್ಬಳಕೆ ಅಷ್ಟೇ ಅಲ್ಲ, ಇಲ್ಲಿ ಇರ್ತಕ್ಕಂಥ ಗೌರವ ಘನತೆಯನ್ನ ಕಾಪಾಡ್ಕೊಂಡು ಹೋಗ್ತಾ ಇಲ್ಲ ಅನ್ನೋದ್ರ ಮೂಲಕ ಇಡೀ ಗೌರವ ರಾಜ್ಯಪಾಲರ ಅಧಿಕಾರವನ್ನ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನ ಸಚಿವ ಶಿವಾನಂದ ಪಾಟೀಲ್ ಮಾಡ್ತಿರೋದು. ಮತ್ತು ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಇದೆ, ಆ ಕಾಂಗ್ರೆಸ್ ಸರ್ಕಾರವನ್ನ ಅಲುಗಾಡಿಸ್ತಕ್ಕ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮಾಡ್ತಿದೆ. ಆ ಮೂಲಕ ಭಾರತೀಯ ಜನತಾ ಪಕ್ಷ ರಾಜ್ಯಪಾಲರ ಮೂಲಕ ಇಂಥ ಕೆಲಸವನ್ನ ಮಾಡ್ತಾ ಇರೋದು. ಎಲ್ಲ ಒಂದು ಕಡೆ ಇಡೀ ಕಾನೂನಾತ್ಮಕ ವ್ಯವಸ್ಥೆಗೆ ಧಕ್ಕೆ ತರತಕ್ಕಂಥ ಕೆಲಸವನ್ನ ಮಾಡ್ತಾ ಇರೋದ್ರಿಂದ ನಾವು ಇದಕ್ಕೆ ಹೆದರೋದಿಲ್ಲ. ಶಾಸಕಾಂಗ ಪಕ್ಷದಲ್ಲಿ ಸ್ಪಷ್ಟವಾದ ಒಂದು ಸಂದೇಶ ಕೊಡ್ಲಿಕ್ಕೆ ಕೆಲಸ ಮಾಡ್ತಾ ಇದೀವಿ. ಈ ಬಗ್ಗೆ ಶೀಘ್ರವೇ ಒಂದು ನಿರ್ಧಾರ ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡ್ತಾರೆ ಮತ್ತು ನಮ್ಮ ಹೈಕಮಾಂಡ್ ಜೊತೆ ಇದೆ ಎಂಬ ಉತ್ತರವನ್ನ ಮತ್ತು ಸ್ಪಷ್ಟತೆಯನ್ನ ಇವತ್ತು ಕೊಟ್ಟಿರ್ಬೋದು ಸಂಪತ್.
Thank you Kalmesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.